Just 200.
Just 200, only 200. Stitched ಆಗಿರೋಂಥದ್ದು. ಇದೆಲ್ಲ ಬಂದ್ಬಿಟ್ಟು ಒಂದು 3000 ರೇಂಜ್ ಇರೋದು. ಇಲ್ಲೆಲ್ಲ ಬಂದ್ಬಿಟ್ಟು ಒಂದು 1500ಗೆ ಈ ಥರ ಲೆಹಂಗಾಗಳು ಸಿಗ್ತಿದೆ. ಒಂದು 800ಗೆ 2, 500ಗೆ 2, 400 2, ಆ ಥರ ಆಫರ್ಸ್ ನಡೀತಾ ಇದೆ. ಸೊ ಇಲ್ಲಿ ಯೂಶ್ವಲಿ ನೋಡ್ಬೋದು. ಸೊ ಈ ಥರದ್ದು ಬಂದ್ಬಿಟ್ಟು 800ಗೆ 2 ಪೀಸ್.
800.
19,000, 18,000 ಇರೋಂಥ ಲೆಹಂಗಾ ಇದು.
ಅಯ್ಯೋ, ಮಕ್ಳಿಗೆ ಕರ್ಕೊಳಕ್ ಹೋಗ್ಬೇಕು.
ಇದು ಬಂದ್ಬಿಟ್ಟು 50% ಆಫಲ್ಲಿದೆ.
ಐಶಾಲಿ.
ಈ ರೀತಿ ಕುರ್ತಾಗಳೇನಾದರೂ ನೀವು ಸರ್ಚ್ ಮಾಡ್ತಾ ಇದ್ರೆ 1000ಗೆ 4 ಅಥವಾ 1000ಗೆ 5, ಎಲ್ಲ ಥರ ಕಲರ್ಸು ಇದಾವೆ. ಒಂದು ಪ್ಯಾಂಟ್ ಪಟಿಯಾಲ ಆಗಿರ್ಬೋದು, ಸ್ಟ್ರೇಟ್ ಕಟ್ ಆಗಿರ್ಬೋದು, ಟಾಪು ವೇಲು ಇರುವಂಥದ್ದು.
ಹೌದು.
ಮಿನಿಮಮ್ ಎಲ್ಲಿಂದ ಸ್ಟಾರ್ಟ್ ಆಗ್ತಿದೆ?
ಮಿನಿಮಮ್ ಅಕ್ಕ 600 ಇಂದ ಸ್ಟಾರ್ಟ್, ಓನ್ಲಿ 750. ಇದು ಟಾಪ್ ಪ್ಯಾಂಟ್ ಎರಡು ಮಾತ್ರ ಬರುತ್ತೆ.
ಇದು ಪ್ಲಸ್ ಸೈಜ್ ಅವ್ರಿಗೆಲ್ಲ 750, 5XL.
ಇದಕ್ಕೆ ವೇಲ್ ಬರಲ್ಲ. ಹೌದು, 5XL.
Men's T shirt ಬಂದ್ಬಿಟ್ಟು ಇದೆಲ್ಲ ಒಂದು 300ಗೆ ಸಿಗ್ತಾ ಇದೆ.
ಈಗ ಒಂದು
ಸ್ಟಿಚ್ ಆಗಿರುವಂಥ ಬ್ಲೌಸ್ ಜೊತೆ ಸ್ಯಾರಿ. ಇವೆಲ್ಲ ಬಂದ್ಬಿಟ್ಟು ಒಂದು ಮಿನಿಮಮ್ ಒಂದು 1500 ರೇಂಜಿಂದ ಸ್ಟಾರ್ಟ್ ಆಗಿ ಒಂದು 3000 ತನಕನೂ ಸಿಗುತ್ತೆ. ಓಕೆ, ಕಾಟನ್, ಪ್ಯೂರ್ ಕಾಟನ್.
ಬಾರ್ನ್ ಬೇಬಿ ಫ್ರಾಕ್ ಬರುತ್ತೆ.
ಇದೆಲ್ಲ ಬಂದ್ಬಿಟ್ಟು ಜಸ್ಟ್ ಒಂದು ಹೇಳಿ.
ಇದು 150 ಅಕ್ಕ. ಇದು ಮದುವೆ ಜವಳಿಯಲ್ಲಿ ನೆಂಟರಿಗೋಸ್ಕರ ಖರ್ಚಾಗ್ಲಿಕ್ಕೆ ಹೈಯೆಸ್ಟ್ ಖರ್ಚಾಗ್ತಿರೋ ಸ್ಯಾರಿ ಇದು.
ಓಕೆ
ಇದು ಜಸ್ಟ್ 810 ರುಪೀಸ್. Pocket jeans ಇದು ಭಾಳ ಖರ್ಚಾಗ್ತಿದೆ ಈಗ.
okay ಓಕೆ. ಇದು
ಇದು ಅಷ್ಟೇ, ಇದು ಅರೌಂಡ್ 600 ಇಂದ 800 ಮಧ್ಯೆ ರೇಂಜ್ಗಳು.
ಬಂದ್ಬಿಟ್ಟು 900ಗೆ ಎರಡು ಅಂದಿರ, ಅಟ್ಲೀಸ್ಟ್ ಅರೌಂಡ್ ಒಂದು 450, 400ಗೆ ಈ ಶರ್ಟ್. ಆ್ಯಂಕಲ್ ಲೆಂತ್ ಒಂದು.
ಆ್ಯಂಕಲು ತೊಗೊಬೋದು, ರಿಂಕಲು ಪರ್ಚೇಸ್ ಮಾಡ್ಬೋದು, ಎಲ್ ತೊಗೊಬೋದು, XL ತೊಗೊಬೋದು, XXL ತೊಗೊಬೋದು.
ಹಾಂ ಹಾಂ, ಎನಿ 3 ಪೀಸ್.
ಎನಿ 3 ಪೀಸ್ ಆಯ್ಕೆ ಮಾಡೋದು ಅವ್ರಿಗೆ 500 ರೂಪಾಯಿ ಚಾರ್ಜ್ ಇರುತ್ತೆ.
ಓಕೆ, ಲೇಡೀಸ್ ಇನ್ನರ್ಸ್ಗಳ ಮೇಲೂ 30% ಆಫರ್ ಇದೆ ಅಂತಾರೆ.
ಒಂದು ಆಯ್ಕೆ ಮಾಡಿದ್ರೆ 240. ಇದು ಅಕ್ಕ ಅಂದಾಜು 200 ಚಿಲ್ಲರೆ ಬರ್ತಿದ್ದಿದ್ದು 2300, ಈಗ 1790.
ಓಕೆ, 12,000 ಅದು ಈಗ 50% ಆಫ್ ಆಗಿ ಜಸ್ಟ್ 6,000 ರುಪೀಸ್ಗೆ ಕೊಡ್ತಾ ಇದ್ದಾರೆ. ಎಲ್ಲ ಬಟ್ಟೆಗಳ ಮೇಲೆ ಲೇಡೀಸ್ ವೇರ್ ಆಗಿರ್ಬೋದು, ಕಿಡ್ಸ್ ವೇರ್ ಆಗಿರ್ಬೋದು, ಮೆನ್ಸ್ ವೇರ್ ಆಗಿರ್ಬೋದು, ಪ್ರತಿಯೊಂದ್ರ ಮೇಲೂ 20%, 30%, ಅಪ್ ಟು 50%ವರೆಗೂ ಆಫರ್ ಕೊಡ್ತಿದ್ದೀನಿ ಅಂತ ಹೇಳಿದ್ದಾರೆ. ಬನ್ನಿ. ಹಾಯ್, ಎಲ್ರಿಗೂ ನಮಸ್ಕಾರ. This is Shruti, welcome back to my channel. ನಾನಿವತ್ತು ಯಾವ ಒಂದು ಶಾಪಲ್ಲಿ ಇದ್ದೀನಿ ಅಂದರೆ ನಮ್ಮ ಶಿವಮೊಗ್ಗದ ಗಾಂಧಿ ಬಜಾರ್ನಲ್ಲಿರುವಂಥ ಪರ್ಲ್ ಶಾಪಲ್ಲಿ ಇದ್ದೀನಿ. ಇಲ್ಲಿ ಬಂದ್ಬಿಟ್ಟು ಏನು ವಿಶೇಷ ಅಂತಂದರೆ ಎಲ್ಲ ರೀತಿಯ ಬಟ್ಟೆಗಳು ಇಲ್ಲಿ ಒಂದೇ ಫ್ಲೋರ್ನಲ್ಲಿ ಸಿಗ್ತಾ ಇದೆ. ಮೆನ್ಸ್ ವೇರ್ ಆಗಿರ್ಬೋದು, ವುಮೆನ್ಸ್ ವೇರು, ಕಿಡ್ಸ್ ವೇರು, ಹಾಗೆ ಕಿಡ್ಸ್ ವೇರಲ್ಲಿ ಗಂಡು ಮಕ್ಳದ್ದು ಸಿಗುತ್ತೆ, ಹೆಣ್ಮಕ್ಳದ್ದು ಸಿಗುತ್ತೆ. ಸೊ ಹೋಲ್ ಪ್ಯಾಕೇಜ್ ಇರೋಂಥ ಒಂದೇ ಫ್ಲೋರ್, ಫೋರ್ತ್ ಫ್ಲೋರಲ್ಲಿ ಇರೋಂಥ ಒಂದು ಪರ್ಲ್ ಶಾಪ್ನಲ್ಲಿ ಇದ್ದೀನಿ.
ಈ ಒಂದು ಶಾಪ್ ಅಲ್ಲಿ ಏನ್ ವಿಶೇಷ ಅಂದ್ರೆ ಈಗ ವರಮಹಾಲಕ್ಷ್ಮಿ ಸೇಲ್ನ ನಡೆಸ್ತಾ ಇದ್ದಾರೆ. ಇಲ್ಲಿಂದ ಅಪ್ ಟು ನೆಕ್ಸ್ಟ್ ಮಂತ್ 15 ತನಕ ಎಲ್ಲಾ ಬಟ್ಟೆಗಳ ಮೇಲೆ ಲೇಡೀಸ್ ವೇರ್ ಆಗಿರ್ಬೋದು, ಕಿಡ್ಸ್ ವೇರ್ ಆಗಿರ್ಬೋದು, ಮೆನ್ಸ್ ವೇರ್ ಆಗಿರ್ಬೋದು, ಪ್ರತಿಯೊಂದ್ರ ಮೇಲೂ 20%, 30%, up to 50% ವರೆಗೂ ಆಫರ್ ಕೊಡ್ತಿದ್ದೀನಿ ಅಂತ ಹೇಳಿದ್ದಾರೆ. ಬನ್ನಿ, ಈ ವರಮಹಾಲಕ್ಷ್ಮಿ ಸೇಲಲ್ಲಿರುವಂಥ ಆಫರ್ಸ್ಗಳ ಒಂದು ಲಿಸ್ಟ್ ಆಗಿರ್ಬೋದು, ಆ ಬಟ್ಟೆಗಳ ಕ್ವಾಲಿಟಿ ಆಗಿರ್ಬೋದು, ಯಾವ್ಯಾವ ಬಟ್ಟೆಗಳ ಮೇಲೆ ಆಫರ್ಸ್ ಇದೆ ಅಂತ ನೋಡೋಣ ಬನ್ನಿ. ಫೋರ್ತ್ ಫ್ಲೋರ್, ಹಾಂ, ಓಕೆ, ಹೋಲ್ ಎಲ್ಲಾ ತರ ಬಟ್ಟೆ
ಇದು 3 ಫ್ಲೋರ್ಸ್ ಇದೆ, ಗ್ರೌಂಡ್ ಫ್ಲೋರ್ ಪ್ಲಸ್ 3, ಒಟ್ಟು 4 ಫ್ಲೋರ್ ಆಯಿತು. ಪ್ರತಿಯೊಬ್ಬರಿಗೂ ಸಿಗತ್ತೆ, ತಾತಾಯಿಂದ ಹಿಡಿದು ಮೊಮ್ಮಗ ಪ್ರತಿಯೊಬ್ಬರಿಗೂ ಸಿಗತ್ತೆ.
ಓಕೆ ಸಿಗತ್ತೆ. ಬಟ್ಟೆಗಳು ಪ್ರತಿಯೊಂದು ಇದೆ.
ಹೌದೌದು
ಆಮೇಲೆ ಏನು ಅಂತಂದ್ರೆ ಒಂದು ಸಿಕ್ಕಾಪಟ್ಟೆ ಆಫರ್ ಕೊಡ್ತಾ ಇದ್ದೀರಾ, ಪ್ರತಿಯೊಂದ್ರ ಮೇಲೂ ಇದೆ.
ಹೌದು, ಖಂಡಿತ.
ಜೀನ್ಸ್, ಲೇಡೀಸ್ ಜೀನ್ಸ್ ಬಗ್ಗೆ ಮೇಲಂತೂ 365 ಡೇಸ್ ಆಫರ್ ಇದೆ. ಮತ್ತು ಉಳಿದಿರೋ ಬಟ್ಟೆಗಳ ಮೇಲೆಲ್ಲ ನೆಕ್ಸ್ಟ್ ಮಂತ್ ವರಮಹಾಲಕ್ಷ್ಮಿ ಹಬ್ಬ 16 ಇದೆ. ಸೊ 15 ತನಕ ವರಮಹಾಲಕ್ಷ್ಮಿ ಸೇಲ್ ಅಂತ ಹೇಳಿ ಸಿಕ್ಕಾಪಟ್ಟೆ ಆಫರ್ ಕೊಡ್ತಾ ಇದ್ದೀರಾ.
ಹೌದು ಮೇಡಮ್, ಖಂಡಿತ.
ಸೊ ಏನೇನ್ ಆಫರ್ ಇರುತ್ತೆ ಏನು?
ಈಗ ಆಫರ್ ಹೇಗಿದೆ ಅಂದರೆ, ಈಗ ಲೈಕ್ ನಮ್ಮಲ್ಲಿ ಲೆಗಿನ್ಸು 3 ಪೀಸಿಗೆ 500 ಇದೆ, ಕುರ್ತಾಸಲ್ಲಿ 1000ಕ್ಕೆ 5 ಇದೆ, ಮತ್ತು ಆಮೇಲೆ ಕೆಲವುದು ಕುರ್ತಾ ಸೆಟ್ಸ್ ಇದೆ, ಅದರಲ್ಲೂ ಡಿಸ್ಕೌಂಟ್ಸ್ ಇದೆ, ಗೌನ್ಸಲ್ಲೆಲ್ಲ ಡಿಸ್ಕೌಂಟ್ ಇದೆ.
ಓಕೆ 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 ಹಾಂ ಓಕೆ
ನೀವು ಬಂದರೆ ಬೇಕಂತ ತೋರಿಸ್ತೀನಿ ಯಾವುದ್ರಲ್ಲಿ ಏನು ಡಿಸ್ಕೌಂಟ್ ಇದೆ ಅಂತ ತೋರಿಸ್ತೀನಿ.
ಓಕೆ. ಸೊ ಬನ್ನಿ, ಯಾವ್ಯಾವ ಆಫರ್ ಹೇಗಿದೆ, ಆ್ಯಕ್ಚುಲಿ ನಾನು ಡಿಸ್ಕೌಂಟ್ಸ್ ಹೇಗಿದೆ ಡ್ರೆಸ್ಗಳ ಮೇಲೆ ಅಂತ ನೋಡೋಣ.
ಪಟಿಯಾಲ ಸ್ಟೈಲು,
ಇದು ಸ್ಟ್ರೈಟ್ ಪ್ಯಾಂಟು, ಇದು ಪಟಿಯಾಲ.
ಇದು ಪಟಿಯಾಲ ಅಕ್ಕ, ಇದು 650 ರೇಂಜ್ ಬರುತ್ತೆ.
ಸೊ ಓಕೆ ಓಕೆ ಓಕೆ, ಇದೆಲ್ಲ ಬಂದ್ಬಿಟ್ಟು 600.
ಇದು ಈ ಥರ ಬರುತ್ತೆ ಸ್ಟೈಲ್. ಇದು ಅಷ್ಟೇ L, XL, XXL ಎಲ್ಲ ಸೈಜ್ ಸಿಗುತ್ತೆ.
ಓಕೆ,
ಮತ್ತು ಇದು ಮೋಸ್ಟ್ ರನ್ನಿಂಗ್ ಇದೆ ಈಗ ನಡೀತಿರೋದು.
ಹಾಂ, ಹ್ಞೂ,
ಇದರಲ್ಲಿ ಈಗ 20% ಡಿಸ್ಕೌಂಟ್ ಕೊಡ್ತಿದ್ದೀವಿ.
ಓಕೆ,
ಸೊ ಈಗ ಮುಂಚೆ ಅಕ್ಕ ಇದ್ದಿದ್ದು 960 ಇತ್ತು, ಈಗ 870 ಇದೆ.
870ಗೆ ಈ ಥರ ನೈರಾ ಕಟ್ ಇದು. ಓಕೆ, ಹಾಂ, ಓಕೆ ಓಕೆ,
ಇದು ಪ್ಲಾಜೋ, ಅದ್ರ ನಂತರ ಇದು ಟಾಪು, ಅದಕ್ಕೆ ದುಪ್ಪಟಾನು ಇದೆ ಅಕ್ಕ. ಇದು ಟೈಪ್ ದುಪ್ಪಟ್ಟ. ಈ ಟೋಟಲ್ ಸೆಟ್ಟಿಗೆ 1190 ಇದೆ.
1000.
ನೈರಾ ಕಟ್ಟಲ್ಲಿ ಹೈಯೆಸ್ಟ್ ಡಿಸ್ಕೌಂಟ್ ಇದೆ.
ಹೋಗೋರು ಏನಾದರೂ ಈ ಥರ ಕಾಟನಲ್ಲಿ, ಪ್ಯೂರ್ ಕಾಟನಲ್ಲಿ ಏನಾದರೂ 3 ಪೀಸ್ ಸೆಟ್ ಏನಾದರೂ ನೀವು ಸರ್ಚ್ ಮಾಡ್ತಾ ಇದ್ರೆ ಇಲ್ಲಿ ಆಫರಲ್ಲಿ ಒಳ್ಳೆ ಮೆಟೀರಿಯಲ್ ಸಿಗ್ತಾ ಇದೆ. ನೀವು ನೋಡ್ಬೋದು, ಇದು ಕಾಟನ್, ಪ್ಯೂರ್ ಕಾಟನ್ನು. ಈ ಕಾಟನ್ ಜೊತೆ 3 ಪೀಸ್ ಸೆಟ್ಟು, ಪ್ಯಾಂಟ್ ಮತ್ತು ವೇಲ್ ಆಯಿತಾ. ಇದೆಲ್ಲ ಬಂದ್ಬಿಟ್ಟು ಒಂದು 650ಗೆ ಸಿಗ್ತಾ ಇರೋಂಥದ್ದು. ನೀವು ಫ್ಯಾಬ್ರಿಕ್ನ ಗಮನಿಸ್ಬೋದು, ಫುಲ್ ಕಾಟನ್. ಸೊ ಇದು ಇದೆ, ಇದೆಲ್ಲ 650.
ಹೌದು,
ಅವ್ರು ಹೇಳ್ತಿದ್ರೆ 650 ಜೊತೆಗೆ 450ಗೆ 3 ಪೀಸ್ ಸಿಗುತ್ತಾ?
3 ಪೀಸ್ ಸಿಗತ್ತಕ್ಕ.
3 ಪೀಸ್ಗೆ 450ಗೂ ಸಿಗ್ತಾ ಇದೆ ಅಂತ ಹೇಳಿದಾರೆ. ನೋಡೋಣ.
ಇದರಲ್ಲಿ ರೆಗ್ಯುಲರ್ ಸ್ಟಾಕ್ ಇರೋದಿಲ್ಲ.
ಓಕೆ
ಇದು ಬರುತ್ತೆ, ಮತ್ತು ಪುನಃ ಖರ್ಚಾಗತ್ತೆ, ಮತ್ತು ಪುನಃ ಬರುತ್ತೆ, ಮತ್ತು ಖರ್ಚಾಗತ್ತೆ.
ಓಕೆ
ಕೆಲವು ಸತಿ ಸಿಗತ್ತೆ, ಕೆಲವು ಸತಿ ಸಿಗೋದೂ ಇಲ್ಲ.
ಓಕೆ
ಸೊ ಅದಕ್ಕೆ ಹೇಗಿರುತ್ತೆ ಅಂದರೆ ಒಂದ್ಸತಿ ಫೋನ್ ಮಾಡಿಕೊಂಡು ಬರ್ಬೋದು. ಇದು ಒಂದು ಪೀಸಿಗೆ 450, ಇದು ಪ್ಲಾಜೋ ಬರುತ್ತೆ.
ಓಕೆ
2 ಪೀಸ್ ಆಯ್ಕೆ ಮಾಡಿದ್ರೆ ನಮ್ಮಲ್ಲಿ 600 ಆಫರಲ್ಲಿದೆ ಇದು.
ಓಕೆ,
ಸೊ ಇದು ಐಟಮು ಚೆನ್ನಾಗಿ ಬರುತ್ತೆ.
ಹ್ಞೂ
ಇದು ಪ್ಲೇನ್ ಪ್ಲಾಜೋ, ಇದು ಅಷ್ಟೇ ಒಂದಕ್ಕೆ 300 ಇತ್ತು, ಇದು ಎರಡಕ್ಕೆ 400 ಅಕ್ಕ.
ಹ್ಞೂ,
ಇದು ಈ ಟೈಪ್ ಬರುತ್ತೆ ನಾನು ಇದು ವೇಲ್, ಸಾರಿ,
ಒಂದಕ್ಕೆ 300, ಎರಡು ತೊಗೊಂಡ್ರೆ ಟಾಪು. ಸೂಪರ್.
ಇದೆಲ್ಲ ಬಂದ್ಬಿಟ್ಟು 890 ರುಪೀಸ್ಗೆ ಸಿಗ್ತಾ ಇರೋಂಥದ್ದು.
ಒಂದು ಬ್ಲ್ಯಾಕ್ ಕೊಡು, ಬ್ಲ್ಯಾಕ್
ಏನಾದರೂ ಪ್ಲಸ್ ಸೈಜ್ ಇರೋರು ಏನಾದರೂ ಈ ಥರ ಕುರ್ತಾ ಸೆಟ್ಸ್ನೇನಾದರೂ ನೀವು ಸರ್ಚ್ ಮಾಡ್ತಿದ್ರೆ ಇಲ್ಲಿ ಬಂದರೆ ಒಳ್ಳೊಳ್ಳೆ ಆಫರ್ 890 ರುಪೀಸ್ಗೆ 3 ಪೀಸ್ ಸೆಟ್ಗಳು ಪ್ಲಸ್ XL ಇರೋಂಥವ್ರಿಗೆ ಸಿಗ್ತಾ ಇದೆ.
ಲಿಯಾ ಲೇಸು ಮತ್ತು ವಿಡಿಯೋ ಬನಾನ.
ನೀವು ಆರಾಮಾಗಿ ಇಲ್ಲಿ ವಿಸಿಟ್ ಮಾಡ್ಬೋದು. ಓಕೆ
ಈ ಥರ ಎಲ್ಲ ಇದೆ. ಇವೆಲ್ಲ 1000ಗೆ 4 ಅಥವಾ 1000ಗೆ 5 ಬರುತ್ತೆ.
ಓಕೆ ಓಕೆ
ಇದು ಮಿಕ್ಸ್ ಇರುತ್ತೆ. ಇದು ಕಸ್ಟಮರ್ ಯಾವುದು ಅವ್ರಿಗೆ ಬೇಕು ಆ ರೀತಿ ಪರ್ಚೇಸ್ ಮಾಡ್ಬೋದು.
ಓಕೆ. ನೋಡಿ, ಪ್ಯೂರ್ ಕಾಟನ್ ಈ ರೀತಿ ಕುರ್ತಾಗಳೇನಾದರೂ ನೀವು ಸರ್ಚ್ ಮಾಡ್ತಾ ಇದ್ರೆ 1000ಗೆ 4 ಅಥವಾ 1000ಗೆ 5 ಎಲ್ಲ ಥರ ಕಲರ್ಸು ಇದಾವೆ. ಇವೆಲ್ಲ ಬಂದ್ಬಿಟ್ಟು ಟಾಪ್ಸು 1000ಗೆ 4, 1000ಗೆ 5 ಆ ರೀತಿಯಾಗಿರುತ್ತೆ. ಲೆಂತು ಇದೆ, ಸೈಜ್ಗಳು ಸಿಗುತ್ತಲ್ವಾ?
ಹಾಂ, ಸೈಜ್ ಸಿಗುತ್ತಕ್ಕ, ಸೈಜ್ ಸಿಗುತ್ತೆ.
ಸೈಜ್ಗಳು ಸಿಗುತ್ತೆ. ಸೊ ನೀವು ಫುಲ್ ಸ್ಲೀವು ನೋಡ್ಬೋದು, ಸ್ಲೀವ್ಲೆಸ್ಸು ನೋಡ್ಬೋದು.
ಅದರೊಳಗೆ ಸ್ಲೀವ್ ಸಪ್ರೇಟಾಗಿ ಇರುತ್ತೆ, ಬೇಕು ಅಂದರೆ ಹಚ್ಚಿಸ್ಕೊಬೋದು ಅದು.
ಸ್ಲೀವ್ಲೆಸ್ ಇರುತ್ತೆ, ಸ್ಲೀವ್ಲೆಸ್ ಹಾಕೋರು ಇದೆಲ್ಲ ಬಂದ್ಬಿಟ್ಟು 1000ಗೆ 4 ಅಥವಾ 1000ಗೆ 5 ಇರೋಂಥ.
5.
ಸೊ ನಾವೀಗ ಒಂದು kids wear section, kids and men's wear, men ಸೆಕ್ಷನಲ್ಲಿ ನಾವಿದ್ದೀವಿ.
ಹೌದು, kids and men section ಇದು ಥರ್ಡ್ ಫ್ಲೋರಲ್ಲಿ.
ಥರ್ಡ್ ಫ್ಲೋರಲ್ಲಿ ಇರುವಂಥ kids and men's wear section ಅಲ್ಲಿ ಇದೀವಿ.
ಹಾಂ,
ಯೂಶ್ವಲಿ ಎಲ್ಲ ಥರ ಮೆನ್ಸ್ದು ಪಾರ್ಟಿ ವೇರ್, ಶೇರ್ವಾನೀಸ್,
ಪಾರ್ಟಿ ವೇರು, ಶೇರ್ವಾನಿ, ಅದ್ರ ನಂತರ ಫಾರ್ಮಲ್ಸು, ಶರ್ಟ್ಸು, ಜೀನ್ಸು, ಟಿ ಶರ್ಟ್ಸು, ಬರ್ಮೋಡಾಸ್ ಪ್ರತಿಯೊಂದು ಸಿಗುತ್ತೆ.
ಬರ್ಮೋಡಾಸು ಪ್ರತಿಯೊಂದು ಆಲ್ ಸೈಜಲ್ಲಿ ಸಿಗ್ತಾ ಇದೆ.
ಆಲ್ ಸೈಜಸ್ ಸಿಗುತ್ತೆ.
ಸೊ ಈಗ ನಾವು ಕಿಡ್ಸ್ ವೇರ್ ನೋಡ್ತಾ ಹೋದ್ರೆ ಇಲ್ಲಿ ಪ್ರತಿಯೊಂದು ಇಟ್ಟಿದ್ದಾರೆ ಇವರು. ಇವೆಲ್ಲ ಬಂದ್ಬಿಟ್ಟು ಮಿನಿಮಮ್
ಇದು ಸ್ಟಾರ್ಟಿಂಗ್ ಸೈಜ್ ಆಗುತ್ತೆ 16 ಸೈಜು.
16.
ಅರೌಂಡ್ 6 ತಿಂಗಳು ಮಕ್ಕಳಿಂದ ಶುರು ಆಗುತ್ತೆ.
ಓಕೆ
6 ತಿಂಗಳಿಂದ ಹಿಡಿದು ಇಲ್ಲಿ ನಿಮಗೆ 13 ವರ್ಷ ಮಕ್ಕಳಿಗೂ ಸಿಗುತ್ತೆ.
ಓಕೆ,
ನೆಕ್ಸ್ಟ್ ಅದ್ರ ನಂತರ ದೊಡ್ಡ ಮಕ್ಕಳಿದ್ದಾರೆ ಅಂದರೆ ಅವ್ರಿಗೂ ಕೂಡ ಸಿಗುತ್ತೆ.
ಹಾಂ ಸಿಗತ್ತೆ. ಇದೆಲ್ಲ ಏನು ಪ್ರೈಸ್ ಆಗತ್ತೆ ಇದೆಲ್ಲ?
ಈ ಫ್ಲೋರ್ ಪೂರ್ತಿ ಎಲ್ಲ ಸಿಗುತ್ತೆ. ಇದಕ್ಕೆ ರೇಂಜ್ ಬಂದು 1030ನೋ 1090 ಬರುತ್ತೆ ರೇಂಜ್.
ವಿತ್ ಈ ರೀತಿಯಾಗಿರುತ್ತೆ ಬ್ಲೇಸರ್ ಸೆಟ್ ಬಂದ್ಬಿಟ್ಟು ಡಿಸ್ಕೌಂಟ್ ಹೋಗ್ಬಿಟ್ಟು
ಹೌದು, ಪ್ಯಾಂಟ್ ಬರುತ್ತೆ. 1000ರಿಂದ 1100 ಮಧ್ಯೆ ಬರುತ್ತೆ.
1100 ಅಲ್ಲಿ ಈ ರೀತಿಯಾದ ಸೆಟ್ ಸಿಗ್ತಾ ಇರೋವಂಥದ್ದು.
ಈ ಥರ ಐಟಮ್ ಇವೆಲ್ಲ 400ರಿಂದ 450, 500, 350,
ಸೊ ಈ ಸೆಟ್ ಬಂದ್ಬಿಟ್ಟು 350
350ರಿಂದ 500 ಮಧ್ಯೆ ಬರುತ್ತೆ.
ಬರುತ್ತೆ ಈ ರೀತಿಯ ಡ್ರೆಸ್ಸಸ್.
ಹೌದು ಹೌದು.
ಓಕೆ, ಸೊ ಇದು ಬಂದು ಓಕೆ 1100ರಲ್ಲಿ ಈ ರೀತಿಯಾದ ಪೀಸ್
ಇದಾದರೆ ಪಾರ್ಟಿ ವೇರ್ ಬರುತ್ತಕ್ಕ. ಇದು ಕೂಡ 1100 ಬರುತ್ತೆ ರೇಂಜು. 900ರಿಂದ ಹಿಡಿದು 1100ವರೆಗೂ ಸಿಗುತ್ತೆ.
ಸಿಗತ್ತೆ. 900 ಇಂದ 1100ವರೆಗೂ ಈ ಒಂದು ಸೇಲಲ್ಲಿ ಸಿಗ್ತಾ ಇರೋವಂಥದ್ದು.
ಹೌದು. ಇದು ಶೇರ್ವಾನಿ.
ಇದು ಒಂಥರ ಶೇರ್ವಾನಿ.
ಈಗ ಶೇರ್ವಾನಿ ಏನು ನೋಡ್ತಿದ್ದೀರಾ, ಈ ಥರ ಸಿಗುತ್ತೆ, ಈ ಥರ ಸಿಗುತ್ತೆ.
ಓಕೆ,
ಇವೆಲ್ಲ ಶೇರ್ವಾನೀಸು 1200ರಿಂದ ಹಿಡಿದು 1800ವರೆಗೂ ಸಿಗತ್ತೆ ಇವು.
ಹಾಂ ಸಿಗತ್ತೆ, ಸೈಜ್ ಮೇಲೆ ಹೋಗುತ್ತೆ.
ಹೌದು, ಸೈಜಸ್ ಪ್ರತಿಯೊಂದು ಸಿಗತ್ತೆ.
ಓಕೆ
ಇದರಲ್ಲಿ ಹೇಗೆ ನೀವು ಈಗ ನೋಡ್ತಿರೋ ಐಟಮ್ ಎಲ್ಲವುದು ಸಣ್ಣ ಸೈಜ್ ಇಲ್ಲಿ ಇಟ್ಟಿರೋದು.
ಓಕೆ ಓಕೆ,
ಇದ್ರಲ್ಲಿ ನಿಮಗೆ 3 ವರ್ಷ, 8 ವರ್ಷ, 12 ವರ್ಷ ಸ್ವಲ್ಪ ಬದಲಾವಣೆ ಆಗುತ್ತೆ.
ಸೈಜ್ ಆಗ್ತಾ ಹೋದಂಗು ಪ್ರೈಸ್ ಏನಾದ್ರು ಚೇಂಜ್ ಆಗುತ್ತಾ? ಸ್ವಲ್ಪ ಬದಲು ಅಷ್ಟೇ.
50ರಿಂದ 150, 200 ರೂಪಾಯಿ, ಮ್ಯಾಕ್ಸಿಮಮ್ 150 ರುಪೀಸ್ ಹೆಚ್ಚಿಗೆ ಆಗ್ಬೋದು ಅಷ್ಟೇ.
ಓಕೆ ಓಕೆ ಓಕೆ
ಇದು ಕೂಡ ಶೇರ್ವಾನಿ, ಬಟ್ ಇದು ಪ್ರೀಮಿಯಂ ಇದೆ. ಇದು ಬರೀ 3 ವರ್ಷಕ್ಕೆ 1,500ರಿಂದ 2,000 ಮಧ್ಯೆ ಬರುತ್ತೆ.
ಓಕೆ, ಚಂದ ಇದೆ.
ಬಟ್ ಕ್ಲಾತು ಅಷ್ಟೇ ಚಂದನೇ ಬರುತ್ತೆ.
ಓಕೆ
ಇವೆಲ್ಲ ನಾಮಕರಣಕ್ಕೆಲ್ಲ ಭಾಳ ಹೆಚ್ಚಿಗೆ ತೊಗೊಂಡೋಗ್ತಾರೆ.
ಓಕೆ
ನಾಮಕರಣ, ಗೃಹ ಪ್ರವೇಶ, ಮದುವೆ ಇದ್ದರೆ ಇದು ಕೂಡ ಇದು ಸೂಪರಾಗಿ ನಡೀತಾ ಇದೆ.
ಓಕೆ, ಇದು ಒಂಥರ ಫಂಕಿ ಇದೆ. ಓಕೆ, ನೋಡಿ ಇಲ್ಲಿ ಆಲ್ರೆಡಿ ಈ ಥರ ಶರ್ಟ್ಸ್ ನೋಡ್ಬೋದು.
ಇದು ಫ್ರಂಟ್ ಬ್ಯಾಕ್ ಈ ಥರ ಪ್ಯಾಟರ್ನ್ ಇದೆ. ಇದು 5 ಪೀಸ್ ಸೂಟು.
5 ಪೀಸ್
ಹೌದು, ಭಾಳ ಚಂದ ಇದೆ ಇದು.
set.
5 piece set.
So ಇದು ಬಂದ್ಬಿಟ್ಟು
ಇದು ಕೂಡ ಅಷ್ಟೇ 1,500ರಿಂದ 2,000 ಬರುತ್ತೆ.
2000 ಆಗುತ್ತೆ.
ಈಗ ನೋಡ್ತಿರೋದು ನೀವು ಇದು ಪಂಚೆ ಶಲ್ಯ ಬರುತ್ತೆ ಮಕ್ಕಳದ್ದು.
ಹಾಂ, ಓಕೆ
ದೊಡ್ಡವರಲ್ಲಿ ಹೇಗೆ ಪಂಚೆ ಶಲ್ಯ ಬರುತ್ತೆ ಇಲ್ಲಿದೆ ನೋಡ್ರಿ.
ಓಕೆ. ಹಾಂ,
ಪಂಚೆ ಶಲ್ಯ ಮತ್ತು ಇದು ಶರ್ಟು, ಈ ಥರ ಕಲರ್ಸ್ ಎಲ್ಲ ಸಿಗತ್ತೆ.
ಉದ್ಯಮ
ಇದೆಲ್ಲ ರೇಂಜ್ ನಿಮಗೆ 650ಯಿಂದ ಹಿಡಿದು 750, 800 ಎಂಡ್ ಆಗುತ್ತೆ.
ಮುಗ್ದೋಗುತ್ತೆ. ಓಕೆ, ಎಲ್ಲ ಸೈಜಾ?
ಇದರಲ್ಲಿ ಅಳತೆ ಎಲ್ಲದೂ ಇದೆ.
ಎಲ್ಲ ಸೈಜಸ್ದು ಎಲ್ಲ ಕಲರ್ಸು ಎಲ್ಲ ಸಿಗುತ್ತೆ.
ಇದರಲ್ಲಿ ಶುರು ಆಗೋದು ಅಳತೆ
ಈ ಥರ ಏನಾದರೂ ನೀವು ಫಾರ್ಮಲ್ ಶಲ್ಯ, ಪಂಚೆ, ಶರ್ಟ್, ಫಾರ್ಮಲ್ದು ಏನಾದರೂ ನೀವು ಸರ್ಚ್ ಮಾಡ್ತಿದ್ರೆ ಒಂದು ಅರೌಂಡ್ 600 700 ಓಕೆ ಮುಗಿಯತ್ತೆ.
ಪಂಚಶಲ್ಯ 650ಯಿಂದ ಶುರು ಆಗುತ್ತೆ. ಅದ್ರ ನಂತರ 800ವರೆಗೂ ಮುಗಿಯುತ್ತೆ. ಹೌದು ಹೌದು, ಕಿಡ್ಸ್.
ಎಲ್ಲ ಸೈಜು ಸಿಗತ್ತೆ, ಎಲ್ಲ ಕಲರ್ಸು ಸಿಗತ್ತೆ ಕಿಡ್ಸಿಗೆ.
ಹೌದು.
ಓಕೆ ಓಕೆ ಓಕೆ.
ಈಗ ಇದು ನೋಡ್ತಿರೋದು ನೀವು ಟಿ ಶರ್ಟು. ಇವೆಲ್ಲ ಟಿ ಶರ್ಟ್ ಹೇಗೆ ಅಂದ್ರೆ ಅಕ್ಕ, ಇದು ಕಂಪ್ನಿ ರೇಟ್ ನೋಡಿ.
ಹಾಂ ಹಾಂ.
ಕಂಪ್ನಿ ರೇಟ್ ಇದ್ದಿದ್ದು 355.
ಓಕೆ
ಇದರಲ್ಲಿ ನಿಮಗೆ 25%ವರೆಗೂ ಡಿಸ್ಕೌಂಟ್ ಬರುತ್ತೆ.
ಓಕೆ.
ಇದು 250 ನಿಮಗೆ ಚಾರ್ಜ್ ಮಾಡ್ತೀವಿ.
ಪರ್ಲ್ಸ್ ಕಲೆಕ್ಷನ್ದ ಒಂದು ಲೊಕೇಶನ್ ಏನು ಅಂತಂದ್ರೆ, ನಮ್ಮ ಶಿವಮೊಗ್ಗದ ಗಾಂಧಿ ಬಜಾರ್ ಡೌನ್ ಬಂದ್ರೆ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಮುಂಭಾಗನೇ ಇರುವಂತಹ ಒಂದು ಪರ್ಲ್ ಕಲೆಕ್ಷನ್ ಇದೆ. ಸೊ ನಾವಿಲ್ಲಿ ಪರ್ಲ್ದು ಒಂದು ಜವಳಿ ಸೆಕ್ಷನ್ ಅಲ್ಲಿ ಇದೀವಿ. ಇಲ್ಲಿ ಬಂದ್ಬಿಟ್ಟು ಎಲ್ಲಾ ತರ ಸ್ಯಾರೀಸು, ಮದ್ವೆಗಾಗಿರ್ಬೋದು ಪ್ರತಿಯೊಂದಕ್ಕೂ ಸ್ಯಾರೀಸ್ ಇದೆ. ಹಾಗೆ ಈ ತರ ಶೇರ್ವಾನೀಸ್ ಪ್ರತಿಯೊಂದು ಎಲ್ಲಾ ಕಡೆನೂ ಇದೆ. ಯೂಶಲಿ ಸ್ಯಾರೀಸ್ ಜವಳಿ ಅಂಗಡಿದು ಲೆಹಂಗಾಗಳು, ಹೆವಿ ಲೆಹಂಗಾಗಳು ಸ್ಟಾರ್ಟ್ ಆಗುತ್ತೆ.
ಎಲ್ಲ ವಸ್ತುನೂ ಸಿಗತ್ತೆ. ಇದು ನೋಡ್ರಿ ಅಕ್ಕ, ಈಗ ನೋಡ್ತಿರೋದು ನೀವು ಸಿಲ್ಕಿನ ಸೀರೆ ಬರುತ್ತೆ.
ಓಕೆ ಓಕೆ.
ಇದರಲ್ಲೂ ಕೂಡ ಈಗ ವರಮಹಾಲಕ್ಷ್ಮಿ ಪ್ರಯುಕ್ತ ಡಿಸ್ಕೌಂಟ್ ಇಟ್ಟಿದ್ದೀವಿ.
ಹಾಂ ಹ್ಞೂ.
ಇವೆಲ್ಲದರಲ್ಲೂ ಡಿಸ್ಕೌಂಟ್ ಇದೆ ಅಕ್ಕ. ಇದು ಇವೆಲ್ಲ ಅಕ್ಕ ನಿಮಗೆ ರೇಂಜು 2000ದಿಂದ ಹಿಡಿದು ಸುಮಾರು 3000, 4000, 5000 ಎಲ್ಲ ರೇಂಜ್ವರೆಗೂ ಇದೆ ಇದರಲ್ಲಿ.
ಇದೆಲ್ಲ ಏನು ರೇಂಜ್ ಆಗತ್ತೆ ಇವೆಲ್ಲ? ಹಾಂ ಹ್ಞೂ.
ಮತ್ತು ಕೆಲವು ಸೀರೆಯಲ್ಲಿ ನಿಮಗೆ 400ರಿಂದನೂ ಶುರು ಆಗುತ್ತೆ, ಅದು ಕೂಡ ತೋರಿಸ್ತೀನಿ.
ಸರಿ, 1980. ಓಕೆ. ಸೊ ಈ ಸ್ಯಾರಿ ಬಂದ್ಬಿಟ್ಟು ಒಂದು 1900 ರೇಂಜಿಗಿದೆ.
ಈಗ
ಸೊ ಇದು ಬಂದ್ಬಿಟ್ಟು ಅರೌಂಡ್ 2000 3000 ಇರೋ ಸ್ಯಾರಿಗಳು ಬಂದ್ಬಿಟ್ಟು ಆಫರ್ ಹೋಗ್ಬಿಟ್ಟು ಅಷ್ಟು ಸಿಗ್ತಾ ಇರೋಂಥದ್ದು.
3000 ರೇಂಜಿಗೆ, ಹೌದು, ಅಷ್ಟು ರೇಂಜಿಗೆ ಸಿಗತ್ತೆ.
ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೇಲ್ ಆಗಿ ನಡೆಯೋದು ಇದೊಂದು 1900 ರೇಂಜಿಗೆ ಸಿಗ್ತಾ ಇದೆ. ಸೊ
ಅದ್ರ ನಂತರ ಇದು ಪೂರ್ತಿ ಮದುವೆ ಜವಳಿ ಸೆಕ್ಷನ್ ಅಕ್ಕ.
ಹಾಂ, ಇವೆಲ್ಲ ಓಕೆ.
ಹೌದು,
ಕಾಟನ್ ಸ್ಯಾರಿಗಳಾಗಿರ್ಬೋದು, ಲೈಟ್ ವೆಯ್ಟ್.
ಕಾಟನ್ ಸ್ಯಾರಿ ಇದೆ.
ಈ ಲೈಟ್ ವೆಯ್ಟ್ ಸ್ಯಾರಿ ಬಂದ್ಬಿಟ್ಟು
ಇದು 40% ಆಫ್ ಇದೆ ಅಕ್ಕ. ಮುಂಚೆ 900 ಇತ್ತು, ಈಗ 540 ಇದೆ.
ಓಕೆ 540, 500, ಓನ್ಲಿ 540. ಈ ಥರದ ಸ್ಯಾರಿ ಬಂದ್ಬಿಟ್ಟು ಲೈಟ್ ವೆಯ್ಟ್ ಸ್ಯಾರಿ. ಸೊ ನೋಡ್ತಾ ಹೋಗ್ಬೋದು ನೀವು. ಈ ಥರ ಲೈಟ್ ವೆಯ್ಟ್ ಸ್ಯಾರಿ ಸೆಕ್ಷನ್ ತುಂಬಾನೇ ಇದೆ ಇಲ್ಲಿ ಮದ್ವೆಗಿದ್ದಂತ ಬಂದ್ರೆ. ಆಮೇಲೆ ಈ ಥರ ಕಾಟನ್ ಸ್ಯಾರಿಗಳು ಬಂದ್ಬಿಟ್ಟು ರೇಂಜ್ ಬಂದ್ಬಿಟ್ಟು 310, ಓನ್ಲಿ 310.
ಸೈಜ್
ಇದು ಬಂದ್ಬಿಟ್ಟು 1900. ಏನು ಅಂತಂದ್ರೆ ನೀವು ಮದ್ವೆ ಟೈಮಲ್ಲಿ ಏನಾದರೂ ಹೋಲ್ಸೇಲಾಗಿ ಬಲ್ಕಾಗಿ ನೀವೇನಾದರೂ ತೊಗೊಂಡ್ರೆ ಒಳ್ಳೆ ಆಫರ್ ಸಿಗುತ್ತೆ. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇನ್ನೂ ಸ್ಪೆಷಲ್ ಡಿಸ್ಕೌಂಟ್ ಇರೋದ್ರಿಂದ ಸೊ ನೋಡ್ಬೋದು ಸ್ಯಾರೀಸ್ ಎಲ್ಲ ಸಖತ್ತಾಗಿದೆ ಇಲ್ಲಿ. ಈ ಕಲೆಕ್ಷನ್ಸ್ ಬಂದ್ಬಿಟ್ಟು ಇದು ಪಾರ್ಟಿ ವೇರ್ ಸ್ಯಾರಿ. ಸೊ ಇದು ಬಂದ್ಬಿಟ್ಟು ರೇಂಜು
ಅದಕ್ಕೆ ರೇಂಜ್ ಬರುತ್ತೆ 1.5ರಿಂದ ಹಿಡಿದು 2,500 ಮಧ್ಯೆ ಬರುತ್ತೆ ರೇಂಜು.
ಓಕೆ ನೋಡಿ, ಇವೆಲ್ಲ 1500, 2000 ಹಂಗೆ ರೇಂಜ್ ಇರೋಂಥ ಶರ್ಟ್ಗಳು. ನೀವೇನಾದರೂ ಈ ಥರ ಬಾಕ್ಸ್ ಇರೋದು ಏನಾದರೂ ಗಿಫ್ಟ್ ಕೊಡಬೇಕು ಮದುವೆಗೆ ಅಂತಂದರೆ ಇದೆಲ್ಲ ಒಂದು 340 ರುಪೀಸ್ಗೆ ಈ ಥರ ಎಲ್ಲ ಬಾಕ್ಸ್ ಸೆಟ್ಗಳು ಕಲರ್ ಕಾಂಬಿನೇಷನ್ ಇರೋಂಥದ್ದು ಸಿಗ್ತಾ ಇದೆ. ಈ ಥರದ್ದು ಏನಾದರೂ ಕರ್ಚಿಫ್ಗಳು ಏನಾದರೂ ಕೊಡೋದಿದ್ರೆ ಅದು ಒಳ್ಳೆ ಗಿಫ್ಟಿಗೆ ಆಗತ್ತೆ. ಕಾಟನ್ ಪೆಟಿಕೋಟ್ಗಳು ಅಲ್ವಾ?
ಇದು ಪೆಟಿಕೋಟ್ ಹೇಗೆ ಅಂದರೆ ಇದು ಕೂಡ ಒಂದಕ್ಕೆ 240, ಮೂರು ಆಯ್ಕೆ ಮಾಡಿದ್ರೆ 500 ರೂಪಾಯಿ.
ಹಾಂ, ಓಕೆ ಓಕೆ ಹೇಳಿ.
ಅಕ್ಕ, ಇದು ಮದುವೆ ಜವಳಿಯಲ್ಲಿ ನೆಂಟರಿಗೋಸ್ಕರ ಖರ್ಚಾಗಲಿಕ್ಕೆ ಹೈಯೆಸ್ಟ್ ಖರ್ಚಾಗ್ತಿರೋ ಸ್ಯಾರಿ ಇದು.
ಹ್ಞೂ ಹ್ಞೂ ಓಕೆ, 810.
ಇದು ಜಸ್ಟ್ 810 ರುಪೀಸು. ಇದ್ರಲ್ಲಿ ಸುಮಾರು ನಿಮಗೆ 8ರಿಂದ 10 12 ಕಲರ್ ಸಿಗತ್ತೆ.
ಹೌದು,
ಫ್ಯಾಬ್ರಿಕ್ ಎಲ್ಲ ಭಾಳ ಚೆನ್ನಾಗಿ ಬರುತ್ತೆ,
ಕಲರ್ ಕಾಂಬಿನೇಷನ್ ಎಲ್ಲ ಕಲರ್ಸಲ್ಲೂ ಸಿಗತ್ತೆ.
ಖಂಡಿತ ಸಿಗತ್ತೆ.
ಒಂದು 800ಗೆ ಸಿಗತ್ತೆ.
800 800 ಅಕ್ಕ.
Okay
ಇದ್ರ ನಂತರ ಇದು ನೋಡ್ರಿ, ಇದು ಅಷ್ಟೇ, ಇದು ನೆಂಟ್ರಿಗೆ ಕೊಡ್ಲಿಕ್ಕೋಸ್ಕರ ತೊಗೊಂಡೋಗ್ತಾರೆ.
okay, 340.
ಇದು ಅಷ್ಟೇ ಜಸ್ಟ್ 340. ಇದರಲ್ಲಿ ಇಷ್ಟು ತೊಗೊಂಡು ಕಲರ್ ಸಿಗತ್ತೆ, ಇಷ್ಟು ತೊಗೊಂಡು ಕಲರ್ಸ್ ಇದೆ.
ಓಕೆ okay ಓಕೆ, ಹ್ಞೂ
ಇದು ಬಿಟ್ಟು ಇನ್ನೂ ಕಲರ್ಸು ಇದೆ. ಈಗ ಅದ್ರ ನಂತರ ಇದು ಒಂದಿದೆ ನೋಡಿ. ಇದು ಅಕ್ಕ ಇದ್ದಿದ್ದು 2500 ರೇಂಜು, ಈಗ ಜಸ್ಟ್ 1500 500 ಇದೆ ಇದು.
ಓಕೆ. Varamahalakshmi sale 1500ಗೆ ಈ ಥರ ಸ್ಯಾರಿಗಳು ಸಿಗ್ತಾ ಇದೆ.
ಹೌದು
2500 ಇರೋದು 1500ಗೆ ಸಿಗ್ತಾ ಇದೆ.
ಹೌದಕ್ಕ.
ಸಾಫ್ಟ್ ಸಿಲ್ಕು.
ಅದ್ರ ನಂತರ ಈಗ ಸಾಫ್ಟ್ ಸಿಲ್ಕ್ ಇದು.
ಹಾಂ,
ಇದು ಮುಂಚೆ ಎಲ್ಲ ರೇಟ್ ಇದ್ದಿದ್ದು 800ರಿಂದ 1200, 1300.
ಓಕೆ, 699.
ಈಗ ಇದು ಜಸ್ಟ್ 699 ರುಪೀಸ್ ಇದೆ.
ಈ ಥರ ಸಾಫ್ಟ್ ಸಿಲ್ಕ್ ಬಂದ್ಬಿಟ್ಟು
ಇವೆಲ್ಲ ಇಷ್ಟು ತೊಗೊಂಡು ಕಲರ್ಸ್ ಇದೆ ಅಕ್ಕ.
ಓಕೆ, ಹಾಂ, ಓಕೆ ಓಕೆ,
ಇದು 649 ಇದೆ, 699 ಇದೆ, 799 ಇದೆ. ಐಟಮ್ ತಕ್ಕಂತೆ ಪ್ರೈಸ್ ಚೇಂಜ್ ಆಗಿರುತ್ತೆ, ಆಫರ್ಸ್ ಕೂಡ ಇರುತ್ತೆ.
ಇದೆ. ಒಳ್ಳೆ ಆಫರ್ ಕೂಡ ಕೊಡ್ತಾ ಇದ್ದೀರಾ. ಓಕೆ, ಜಸ್ಟ್ 500.
ಅದರ ನಂತರ ಇದೊಂದಿದೆ ನೋಡಿ, ಇದು ಜಸ್ಟ್ 500, 1000 ರುಪೀಸ್ ಇತ್ತು, ಈಗ 50% ಆಫಲ್ಲಿ ಜಸ್ಟ್ 500 ರುಪೀಸ್ ಇದು.
ಓಕೆ, ಹಾಂ, ಓಕೆ, ಹ್ಞೂ,
ಇದು ಚೆನ್ನಾಗಿದೆ. ಅದರ ನಂತರ ಇದೊಂದಿದೆ ನೋಡಿ, ಇದು ಕೇವಲ 430 ರೂಪಾಯಿ. ಇದು ಕೂಡ ಮದುವೆ ಜವಳಿಯಲ್ಲಿ ನೆಂಟ್ರಿಗೆ ಕೊಡ್ಲಿಕ್ಕೋಸ್ಕರ ತೊಗೊಂಡೋಗ್ತಾರೆ.
ಓಕೆ,
ಹಾಗೆ ಒಂದೊಂದು ಪೀಸನ್ನು ತೊಗೊಂಡೋಗ್ತಾರೆ, ಕಸ್ಟಮರ್ ಚಾಯ್ಸ್ ತಕ್ಕಂತೆ ತೊಗೊಂಡೋಗ್ತಾರೆ.
ಹಾಂ,
ಇದರಲ್ಲೂ ಕೂಡ ನಿಮಗೆ 8ರಿಂದ 10 ಕಲರ್ ಸಿಗುತ್ತೆ.
ಸಿಗುತ್ತೆ.
ಇಷ್ಟು ತೊಗೊಂಡು ಕಲರ್ಸ್ ಇದೆ ನೋಡಿ,
ಓಕೆ, ಸೊ ಕಲರ್ ಕಾಂಬಿನೇಷನ್ನು ಅದೇ ಥರ ಪ್ರೈಸಸ್ ಇದೆ. ನನ್ನ ಪ್ರಕಾರ ನಾನಿಲ್ಲಿ ನೋಡಿರೋ ಪ್ರಕಾರ ಜವಳಿಗೆ ಏನಾದರೂ ಅಂತ ಬಂದರೆ ಒಳ್ಳೆ ಡೆಸ್ಟಿನೇಷನ್ ಇದು, ಒಳ್ಳೆ ಡೆಸ್ಟಿನ್ ಇದು.
ಪ್ರೈಸಸ್ ಇದೆ, ಖಂಡಿತ ಸಿಗುತ್ತೆ.
ಎಷ್ಟು ರೇಂಜಿಗಾರು ಹೆಂಗಾದ್ರೂ ಪರ್ಚೇಸ್ ಮಾಡ್ಬೋದು. ಸ್ಯಾರಿಗಳಲ್ಲಿ ಅಷ್ಟೇ ಆಫರ್ಸ್ ಇದೆ. ಆ್ಯಂಡ್ ಲೈಟ್ ವೇಟ್ಗಳು ನೋಡ್ಬೋದು, ಜಸ್ಟ್ 200 ರುಪೀಸ್ಗೆಲ್ಲ ಸಿಗ್ತಾ ಇರೋವಂಥದ್ದು ಲೈಟ್ ವೇಟ್ಸ್ಗಳು.
ಇದು ಜಸ್ಟ್ 200.
Just 200, only 200, 200. So ನನಗೆ ಯೂಶ್ವಲಿ ಬಂದರೆ ಇಲ್ಲಿ ಕಲರ್ ಕಾಂಬಿನೇಷನ್ ಯಾವ ಕಲರಾದ್ರು ಪರ್ಚೇಸ್ ಮಾಡ್ಬೋದು. ಇದೆಲ್ಲ ಬಂದ್ಬಿಟ್ಟು ಒಂದು 200 ರೇಂಜಿಗೆ ಸಿಗ್ತಾ ಇದೆ. ಸೊ ಈ ಥರ 200 ಎಲ್ಲ ವರಮಹಾಲಕ್ಷ್ಮಿ ಹಬ್ಬ ಆದ್ಮೇಲೂ ಬರ್ಬೋದಲ್ವ?
ಇವೆಲ್ಲ 200 ರೇಂಜ್. ಈ ರೇಂಜ್ ಅಂತೂ ಇದು ಕಾಮನ್, ಇದು ಎನಿ ಟೈಮ್ ಇದು ರೇಂಜ್ ಇದ್ದೇ ಇರುತ್ತೆ,
ಓಕೆ, ಇದ್ದೇ ಇರುತ್ತೆ. 365 ಡೇಸ್ ಕೂಡ ಆಫರಲ್ಲಿ ಇರುತ್ತೆ. ಇವೆಲ್ಲ ಬಂದ್ಬಿಟ್ಟು ಒಂದು 200 ರೇಂಜಲ್ಲಿ ಲೈಟ್ ವೇಟ್ ಸ್ಯಾರಿಗಳು ಸಿಗ್ತಾ ಇದೆ.
ಸಿಗತ್ತೆ. ಈಗ ಅದ್ರ ನಂತರ ಈಗ ನೋಡ್ತಿರೋದಕ್ಕ ಇದು ಲೆಹೆಂಗಾ.
ಹಾಂ, ಓಕೆ
ನೀವು ಮೇಲೀಗ ಕಿಡ್ಸಲ್ಲಿ ನೋಡಿದ್ವಿ ಲೆಹೆಂಗಾ, ಅದೇ ಥರದ್ದು ಇದು ದೊಡ್ಡವ್ರದ್ದು ಲೆಹೆಂಗಾ.
ಓಕೆ
ಇದು ಲೆಹೆಂಗಾ ಬಂದು ಈ ಥರ ಲೆಹೆಂಗಾ ಬರುತ್ತೆ. ಅದ್ರ ನಂತರ ಇದರಲ್ಲಿ ವೇಲು ಮತ್ತು ಇದು ಬರುತ್ತೆ.
ಓಕೆ
ಅಕ್ಕ ಇತ್ತೊಳಿ, ಇದು ಸ್ಕರ್ಟ್ ಇತ್ತೊಳಿ ಇತ್ತೊಳಿ.
ಓಕೆ, ದೊಡ್ಡ ದೊಡ್ಡ.
ಇದು ಲೆಹಂಗಾ ಇದೆ.
ಹಾಂ, stitched, semi stitched.
ಇದೀಗ just 1090 rupees. 90 90.
1090. Sari ಅಂದರೆ ಏನು ಮಾಮೂಲಿ ಸ್ಯಾರಿ ಥರನೇ ಇರುತ್ತಲ್ವಾ?
ಅಲ್ಲ, ಸ್ಯಾರಿ ವೇರ್ ಮಾಡಬೇಕು, ಬ್ಲೌಸ್ ರೆಡಿ ಬರುತ್ತೆ.
ಬೆಲ್ಟ್ ಏನಾರು ಇರುತ್ತಾ? ಹಾಂ, ಬ್ರೌಡ್ಸ್.
ಬ್ಲೌಸ್ ರೆಡಿ ಬರುತ್ತೆ.
ಓ, ಇದು ಈ ಥರನಾ?
ಹಾಂ, ಈ ಥರ
ಓಕೆ, ನೋಡಿ, ನೀವು ಸ್ಟೈಲಿಶ್ ಆಗಿ ಪಾರ್ಟಿ ವೇರ್ ಸ್ಯಾರಿ ಏನಾದರೂ ಸರ್ಚ್ ಮಾಡ್ತಾ ಇದ್ರೆ ನೀವು ಆರಾಮಾಗಿ ಇಲ್ಲಿ ಬರ್ಬೋದು. With ready blouse ಇರುತ್ತೆ ಆ್ಯಂಡ್ ಸ್ಯಾರಿ ಇರುತ್ತೆ. ಸೊ ಈ ಥರದ್ದಕ್ಕೆ ಇದಕ್ಕೇನೋ ಕೆಲವೊಂದು ಕೋಟ್ಗಳು ಬಂದಿದೆ. ವಾವ್,
ಸೀಕ್ವೆನ್ಸ್.
ಸೂಪರ್. ನೋಡಿ, ನಾವು ಆನ್ಲೈನಲ್ಲಿ ನೋಡ್ತಾ ಇರ್ತೀವಿ ಈ ಥರ ರೆಡಿ ಬ್ಲೌಸ್ ಆ್ಯಂಡ್ ಸ್ಯಾರಿ ಇರೋಂಥ ಸೀಕ್ವೆನ್ಸ್ ವರ್ಕ್ ಇರೋಂಥ ಸೆಟ್. ಬಟ್ ನೀವು ಇಲ್ಲಿ ಶಿವಮೊಗ್ಗದ ಪರ್ಲ್ಗೆ ಬಂದರೆ ನೋಡಿ, ರೆಡಿ ಆಗಿರೋ ಸ್ಟಿಚ್ ಆಗಿರೋಂಥ ಬ್ಲೌಸ್ ಜೊತೆ ಸ್ಯಾರಿ. ಇವೆಲ್ಲ ಬಂದ್ಬಿಟ್ಟು ಒಂದು ಮಿನಿಮಮ್ ಒಂದು 1500 ರೇಂಜಿಂದ ಸ್ಟಾರ್ಟ್ ಆಗಿ ಒಂದು 3000 ತನಕನೂ ಸಿಗುತ್ತೆ ಅಂದಿದ್ದಾರೆ. ಓಕೆ ಸರ್, ನಂಗೆ ಇದು ಭಾರಿ ಇಷ್ಟ ಆಯ್ತು ಸರ್ ಸೆಕ್ಷನ್. ಇದನ್ನು ಜಸ್ಟ್ ಫಿಟ್ಟಿಂಗ್ ಮಾಡ್ಕೊಂಬಿಟ್ರೆ ಆಯ್ತಲ್ವಾ?
ಹ್ಞೂ
ಹೌದು.
ನೋಡಿ, ಈ ಥರ ಬ್ಲೌಸು ಸ್ಯಾರಿ ಇವೆಲ್ಲ ಬಂದ್ಬಿಟ್ಟು 1500 ರೇಂಜಿಂದನೇ ಸ್ಟಾರ್ಟ್ ಆಗುತ್ತೆ.
ಮೇಡಮ್, ಫಿಟ್ ಮಾಡಿದ್ರೆ.
Ready blouse with sari. Wow, ನೋಡಿ ಬ್ಲೌಸು ಈ ಥರ ಫ್ಯಾನ್ಸಿ ಸ್ಯಾರಿ ರೆಡಿ ಆಗಿರೋವಂಥದ್ದು ಏನಾದರೂ ನೀವು ಸರ್ಚ್ ಮಾಡ್ತಾ ಇದ್ರೆ ಇಲ್ಲಿ 1500 ರೇಂಜಿಂದ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಪಾರ್ಟಿ ವೇರ್ಗೆ ಏನಾದರೂ ಸ್ಯಾರಿ. ವಾವ್, ಒಂದೊಂದು ಒಂದೊಂದು ತೋರಿಸ್ತಾ ಇದ್ದಾರೆ, ಒಂದೊಂದು ಒಂದ್ ದಿವಸ. ವಾವ್, ಇದೆಷ್ಟು ಚೆನ್ನಾಗಿದೆ ನೋಡಿ, ಸಿಕ್ಕಾಪಟ್ಟೆ ನಂಗೆ ಇಷ್ಟ ಆಯ್ತು ಇದು. ಸ್ಟಿಚ್ ಆಗಿರುವಂಥ ರೆಡಿ ಸ್ಯಾರಿ ಜೊತೆ ಈ ರೀತಿ ಬ್ಲೌಸ್ ಜೊತೆ ಈ ಥರ ಸ್ಯಾರಿ ಕಾಂಬಿನೇಷನ್ ಆಗಿರುವಂಥ ಪ್ಯಾಟ್ರನ್ನು ನಮ್ಮ ಶಿವಮೊಗ್ಗದ ಪರ್ಲಲ್ಲಿ ಸಿಗ್ತಾ ಇದೆ. 1500 ರೇಂಜಿಂದ ಒಂದು 3000 ಅರೌಂಡಲ್ಲಿ ಸಿಗುತ್ತೆ. ಸೊ ಈ ಥರ ವೆಡ್ಡಿಂಗಿಗೆ ಈ ಥರ ವೈಟ್ ಗೌನ್, ಹೆವಿ ವೈಟ್ ಗೌನ್ನ ಸರ್ಚ್ ಮಾಡ್ತಾ ಇರ್ತೀವಿ. ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದರಲ್ಲಿ ತುಂಬಾ ಪ್ಯಾಟರ್ನ್ ಇದೆ. ಅವ್ರು ಈ ತರ ವೈಟ್ ಗೌನ್ ಏನಾದರೂ ಮದ್ವೆಗೆ ಹುಡುಕ್ತಾ ಇರ್ತಾರೆ. ಸೊ ಆ ಥರ ಏನಾದರೂ ಇದ್ರೆ ನೀವು ನಮಗೆ ಭೇಟಿ ನೀಡ್ಬೋದು ಅಂತ. ವೈಟ್ ಗೌನಲ್ಲೇ ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ. ಇವೆಲ್ಲ ಬಂದ್ಬಿಟ್ಟು ಪ್ರೈಸ್ ಸರ್
ಇದ್ರಲ್ಲಿ ಅಕ್ಕ ಪ್ರೈಸ್ ಸ್ಟಾರ್ಟ್ ಆಗುತ್ತೆ 4000 ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ನೋಡಿ.
ಈಗ ತೋರಿಸಿರೋದು ನಿಮಗೆ ಪ್ರೀಮಿಯಮ್ ಇಂದು ಫ್ರಾಕ್ ಇದು.
ಇದೆಲ್ಲ ಬಂದ್ಬಿಟ್ಟು ಬೆಲ್ಟು, ಹ್ಯಾಂಡ್ ಗ್ಲೌಸು.
ಇದು ಹ್ಯಾಂಡ್ ಗ್ಲೌಸ್ ಆಯಿತು, ಹ್ಯಾಂಡ್ ಗ್ಲೌಸು. ಅದ್ರ ನಂತರ ಇದು ಕಿರೀಟ ಇದೆ, ಈ ಥರ ಕಿರೀಟ ಬರುತ್ತೆ,
ಹಾಂ, ಓಕೆ ಓಕೆ,
ಕಿರೀಟ ಬರುತ್ತೆ ಈ ರೀತಿ.
ಹಾಂ,
ಅದ್ರ ನಂತರ ಇದು ವೇಲ್ ಬರುತ್ತೆ. ಇದು ಪೂರ್ತಿ ಹ್ಯಾಂಡ್ ಗ್ಲೌಸ್ ಇದು.
ಹ್ಯಾಂಡ್ gloves. ಓಕೆ
ಇದು ಕ್ರಿಶ್ಚಿಯನ್ಸ್ ವೆಡ್ಡಿಂಗ್ ಗೌನ್ ಅವರಿಗೆ ಇದು ಪೂರ್ತಿ ಹ್ಯಾಂಡ್ ಗ್ಲೌಸು.
okay okay ಓಕೆ
ಇದು ಇಡೀ ಶಿವಮೊಗ್ಗದಲ್ಲಿ ಎಲ್ಲೂ ಸಿಗಲ್ಲ. ಇದು 100% ಇಡೀ ಶಿವಮೊಗ್ಗದಲ್ಲಿ ಎಲ್ಲೂ ಸಿಗಲ್ಲ.
okay, ವೆಡ್ಡಿಂಗ್ ಗೌನ್ ಅಂದರೆ ನಾವು ಇಲ್ಲಿವರೆಗೂ ಏನೇನು ಬ್ಲೇಸರ್ಸು, ಶೇರ್ವಾನೀಸ್ ಎಲ್ಲ ನಾವು ನೋಡಿದ್ವಿ, ಅವೆಲ್ಲ ಬಂದ್ಬಿಟ್ಟು ಸಣ್ಣ 1 ವರ್ಷದ ಮಗುವಿಂದ ಅರೌಂಡ್ 7-8 ವರ್ಷದ ತನಕನೂ ಇದೆ, ಅದೇ ಥರದ್ದೇ ಸಿಗುತ್ತೆ.
ಇದು ನಮ್ಮಲ್ಲಿ ಮಾತ್ರ ನಿಮಗೆ ಸಿಗತ್ತೆ ಖಂಡಿತ. ಹೌದು, ಒಂದು ಮರ್ಸುಗೆ ಸಿಗತ್ತೆ ಸಿಗತ್ತೆ ಸಿಗತ್ತೆ.
ಹೇಳಿ ಸರ್.
ಇದು ಮೆನ್ ಸೆಕ್ಷನ್ ಅಕ್ಕ. ಮೆನ್ ಸೆಕ್ಷನಲ್ಲಿ ಇದು ಪ್ರೀಮಿಯಂ ಬರುತ್ತೆ.
ಓಕೆ ಓಕೆ,
ಇದು ಬಂದು ಈ ಥರ ಬರುತ್ತೆ ನೋಡ್ರಿ, ಫಾರ್ಮಲ್ಸು.
ಫಾರ್ಮಲ್. ವಾವ್, ಹ್ಞೂ,
ಇದು ಅಕ್ಕ ಇದ್ದಿದ್ದು 1300, 1200 ಆ ಥರ ಪ್ರೈಸ್ ಇದ್ದಿದ್ದು.
ಓಕೆ,
ಈಗ 1200ಗೆ ಎರಡು. ಅದ ನಂತರ ಈಗ ಟಿ ಶರ್ಟ್ಸ್ ನೋಡ್ತಿದ್ದೀರಾ, ಇವೆಲ್ಲ 300ಗೆ ಒಂದು, 300ಗೆ ಒಂದು.
ಹಾಂ, 300ಗೆ ಒಂದಾ? ಸೊ ಮೆನ್ಸ್ ಟಿ ಶರ್ಟ್ ಬಂದ್ಬಿಟ್ಟು ಇದೆಲ್ಲ ಒಂದು 300ಗೆ ಸಿಗ್ತಾ ಇದೆ ಮೆನ್ಸ್ ಟಿ ಶರ್ಟ್ ಇದು.
ಹೌದು, ಈ ಥರದ್ದು ಒಂದು ಸಿಗತ್ತೆ. ಇದು ಕೂಡ 300ಗೆ ಒಂದು ಬರುತ್ತಕ್ಕ.
ಓಕೆ, ನೋಡಿ, ಫಂಕಿ. ಇವೆಲ್ಲ ಬಂದ್ಬಿಟ್ಟು 300 ಮೆನ್ಸ್ ಟೀ ಶರ್ಟ್.
ಇದು ಅಕ್ಕ ಆಫೀಸ್ ಟಿ ಶರ್ಟು.
ಓಕೆ,
ಕೆಲವೊಬ್ರು ಆಫೀಸಿಗೆ ಹೋಗಿದಾಗ ಅವರಿಗೆ ಮೇಲ್ ಪಾಕೆಟ್ ಬೇಕಾಗತ್ತೆ ಟಿ ಶರ್ಟಲ್ಲಿ, ಆ ಉದ್ದೇಶಕ್ಕೆ ತೊಗೊತಾರೆ.
ಹಾಂ, ಹೌದು, ಓಕೆ ಓಕೆ, ಹಾಂ, ಹೌದು
ಕೆಲವೊಬ್ರು ಯಜಮಾನರು ಕೂಡ ಟಿ ಶರ್ಟ್ಗಳಲ್ಲಿ ಮೇಲ್ ಪಾಕೆಟ್ ಬೇಕು, ಏನಾದ್ರು ದುಡ್ಡು ಇಡಲಿಕ್ಕೆ, ಆ ಉದ್ದೇಶಕ್ಕೆ ಈ ಟಿ ಶರ್ಟ್ಸ್ಗಳು ಇದು ಹೆಚ್ಚಿಗೆ ಖರ್ಚಾಗ್ತಿದೆ.
ಹೌದು, ಓಕೆ ಓಕೆ.
ಇವೆಲ್ಲ ಆಫೀಸ್ ಟಿ ಶರ್ಟು.
ಈ ಥರ ಪಾಕೆಟ್ ಇರೋಂಥ ಟೀ ಶರ್ಟ್ಸ್ಗಳು ಯೂಶ್ವಲಿ ಎಲ್ಲ ಕಡೆ ಸಿಗಲ್ಲ. ಈ ಥರ ಪಾಕೆಟ್ ಇರೋಂಥ ಟೀ ಶರ್ಟ್ಸ್ಗಳು ಈ ಥರದ್ದು ಬಂದ್ಬಿಟ್ಟು 600ಗೆ ಒಂದು, 1200 2.
ಅದರಲ್ಲೂ ಕೂಡ ಆಫರ್ ಇದೆ ಅಕ್ಕ. 1200ಗೆ 2 ಇದೆ, 600ಗೆ 1.
ಇದು ರಾಮರಾಜಲ್ಲಿ ಕೆಲವೊಂದು ಡಿಸ್ಕೌಂಟ್ ಸಿಗಲ್ಲ, ಬಟ್ ನಾನು ರಾಮರಾಜ್ ಬಟ್ಟೆಗಳಲ್ಲೂ ಕೂಡ ಒಂದು 8% ಎಕ್ಸ್ಟ್ರಾ ಡಿಸ್ಕೌಂಟ್ನ ಮಾಡ್ಕೊಡ್ತಿದ್ದೀನಿ ಅಂತ ಹೇಳಿದರೆ ಎಲ್ಲ ಥರ ಕಲರ್.
ಒಂದು ಪೀಸ್ ತೊಗೊಂಡ್ರು ಕೂಡ ಮಾಡ್ತಿದ್ದೀವಿ, ಹೆಚ್ಚಿಗೆ ತೊಗೊಂಡ್ರು ಕೂಡ ಮಾಡ್ತಿದ್ದೀವಿ. ಇದು ಮುಂಚೆ 4000 ಚಿಲ್ಲರೆ ಇತ್ತು.
ಓಕೆ ಓಕೆ.
ಇದು ನೋಡ್ರಿ ಇಷ್ಟು ಹರಡತ್ತಿದು. ಇದು ಈಗ ಇರೋದು ಜಸ್ಟ್ 3150.
ಶಾಪಲ್ಲಿ ರೆಗ್ಯುಲರ್ ಆಗಿ ಶಾಪ್ ಮಾಡ್ತಾ ಇರೋರು ಇವರು. ಸೊ ಹಾಗಾಗಿ ಇವತ್ತು ಈ ಶಾಪಿಗೆ ಬಂದಿದ್ದಾರೆ, ನೋಡೋಣ, ಕೇಳೋಣ. ಎಷ್ಟು ವರ್ಷದಿಂದ ಬರ್ತಿದ್ದೀರಿ ಈ ಶಾಪ್ಗೆ?
ಮೇಡಮ್, ನಾನು 15 ಇಯರ್ಸ್.
15 ಇಯರ್ಸಿಂದ ಇಲ್ಲಿ ಶಾಪ್ ಮಾಡ್ತಾ ಇದ್ದೀರಾ.
ಏನು ಹೌದು ಮೇಡಮ್, ಹೌದು.
ಏನ್ ಅನಿಸ್ತಿದೆ ಇಲ್ಲಿಯ ಒಂದು ಕ್ವಾಲಿಟಿ ಬಗ್ಗೆ ಆಗಿರ್ಬೋದು, ಆಫರ್ ಬಗ್ಗೆ ಆಗಿರ್ಬೋದು? ಈಗ ಆಕ್ಚುಲಿ ಸಿಕ್ಕಾಪಟ್ಟೆ ಆಫರ್ ಕೊಡ್ತಾ ಇದ್ದಾರೆ.
ಆಫರ್ಗಿಂತ ಅವ್ರು ಏನೇ ಆಫರ್ ಕೊಡಲಿ ಬಿಡಲಿ, ಕ್ವಾಲಿಟಿ ಮಾತ್ರ ಸೂಪರ್.
ಓಕೆ,
ಮತ್ತು ಈಗ ಆಫರ್ಸನ್ನು ಇಟ್ಟಿರ್ತಾರೆ ಇವರು.
ಹೌದು,
ಅಂದರೆ ಫಂಕ್ಷನ್ಗಳಿಗೆ, ಮದುವೆ ಸಮಾರಂಭಗಳಿಗೆ ಒಳ್ಳೆ ಕ್ವಾಲಿಟಿ ಬಟ್ಟೆಗಳನ್ನು ಕೊಡ್ತಾರೆ.
ಓಕೆ
ನಮ್ಮ ಅಂದರೆ ನಾವು ನನ್ನ ಒಂದು 15 ಇಯರ್ಸ್ ಫೀಲ್ಡಲ್ಲಿ ಅಕ್ಕಪಕ್ಕದವರಿಗೆ, ನನ್ನ ರಿಲೇಷನ್ಸಿಗೆ ಎಲ್ಲರಿಗೂ ಕರ್ಕೊಂಬಂದು ಇಲ್ಲಿ ಪರ್ಚೇಸ್ ಮಾಡಿದ್ದೀನಿ.
ಓಕೆ.
ತುಂಬ ಅಂದರೆ ತುಂಬಾ ಜವಳೆ ಫುಲ್ಲು ನಮ್ಮ ರಿಲೇಷನ್ಸ್ ಫುಲ್ ಎಲ್ಲ ತೊಗೊಳೋದಿಲ್ಲೇ.
ಜವಳಿ ಎಲ್ಲ ಪ್ರತಿಯೊಂದು. ಹಾ,
ಒಂದು ಸತಿ ವಿಸಿಟ್ ಮಾಡಿ ನಮ್ಮ ಶಾಪಲ್ಲಿ, ನಿಮಗೆ ಹೇಗೆ ಅನ್ಸುತ್ತೆ ನಮ್ಮ ಪ್ರೈಸು, ನಮ್ಮ ಬಟ್ಟೆ ಪ್ರತಿಯೊಂದು ಒಂದು ಸತಿ ಪರಿಶೀಲನೆ ಮಾಡಿರಿ.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗಲ್ಲಿ ನಮ್ಮ ಶಿವಮೊಗ್ಗದ ಗಾಂಧಿ ಬಜಾರ್ನಲ್ಲಿರುವಂಥ ಪರ್ಲ್ ಕಲೆಕ್ಷನ್ಸ್ನ ವಿಸಿಟ್ ಮಾಡಿದ್ವಿ. ಇಲ್ಲಿ ಬಂದ್ಬಿಟ್ಟು kids wear, men's wear, women's wear, girl wear, ಹಾಗೆ ಜವಳಿ ಸೆಕ್ಷನ್, ಪ್ರತಿಯೊಂದು ಸೆಕ್ಷನ್ನು ನಾವು ಈ ವ್ಲಾಗ್ನಲ್ಲಿ ತೋರಿಸಿದ್ದೀನಿ. ಕೆಲವೊಂದು ಏನು ವೆರೈಟೀಸ್ಗಳು, ತುಂಬ ಲೇಟೆಸ್ಟ್ ಟ್ರೆಂಡಲ್ಲಿರುವಂಥ ತುಂಬ ಕಲೆಕ್ಷನ್ಸ್ಗಳು ಒಳ್ಳೆ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗ್ತಿರೋವಂಥದ್ದು ಈ ಒಂದು ಪರ್ಲ್ ಕಲೆಕ್ಷನ್ನ ಒಂದು ಸ್ಪೆಷಾಲಿಟಿ. ಸೊ ಹಾಗೆ ಒಂದು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಒಂದು ಸೇಲ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ಮಂತ್ ಅಂದರೆ ವರಮಹಾಲಕ್ಷ್ಮಿ ಹಬ್ಬ 16th ಅಂದರೆ 15th ತನಕ ಈ ಒಂದು ಸೇಲ್ ಇಟ್ಟಿದ್ದಾರೆ. ಎಲ್ಲ ಒಂದು ಬಟ್ಟೆಗಳ ಮೇಲೆ 20%, 30%, 60% ಈ ರೀತಿಯಾದ ಆಫರ್ಗಳನ್ನು ಇಟ್ಟಿರೋವಂಥದ್ದು. ಸೊ ಈ ಒಂದು ಆಫರ್ನ ನೀವು ಅವೈಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವ್ಲಾಗಲ್ಲಿ ಈ ಒಂದು ಪರ್ಲ್ಸ್ ಕಲೆಕ್ಷನ್ನ ನಾನು ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದೀನಿ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tune. This is Shruti from Vlog Lovers TV, vlogs for love. ನಮಸ್ಕಾರ.